ಕರಾವಳಿ ಜಿಲ್ಲೆಗಳಲ್ಲಿ ತುಳಸಿ ಹಬ್ಬ ವಿಶೇಷವಾಗಿರುತ್ತದೆ. Honnavar ಪಟ್ಟಣದಲ್ಲಿ ತುಳಸಿ ಹಬ್ಬಕ್ಕಾಗಿ ಹೂವು, ಬಾಳೆಹಣ್ಣು, ಬಾಳೆದಿಂಡು, ಕಬ್ಬಿನ ತೊಂಡೆ, ಮಾವಿನ ಸೊಪ್ಪು, ಬೆಟ್ಟದ ನೆಲ್ಲಿಕಾಯಿ ಖರೀದಿ ಜೋರಾಗಿತ್ತು.
ಚಂದ್ರಮಾನ ಕಾರ್ತಿಕ ಮಾಸ ಶುಕ್ಲ ಪಕ್ಷದ ಹನ್ನೆರಡನೇ ದಿನ ಅಂದರೆ ದ್ವಾದಶಿಯಂದು ತುಳಸಿ ಹಬ್ಬವನ್ನು ಉತ್ಥಾನ ದ್ವಾದಶಿಯೆಂದು ಆಚರಿಸಲಾಗುತ್ತದೆ. ಈ ಹಬ್ಬವನ್ನು ಕಿರು ದೀಪಾವಳಿ ಎಂದು ಆಚರಿಸುವುದು ವಾಡಿಕೆ. ತುಳಸಿಯು ಶ್ರೀಕೃಷ್ಣನನ್ನು ಈ ದಿನ ವಿವಾಹವಾದ ದಿನವಾಗಿದ್ದರಿಂದ ಕೃಷ್ಣನನ್ನು ಪೂಜೆ ಮಾಡಲಾಗುತ್ತದೆ. ಈ ಹಬ್ಬದಲ್ಲಿ ಭಕ್ತರು ಶ್ರೀಕೃಷ್ಣನನ್ನು ಸ್ವಾಗತಿಸಲು ತುಳಸಿ ಕಟ್ಟೆಗೆ ಬೃಂದಾವನದ ಅಲಂಕಾರ ಮಾಡುತ್ತಾರೆ. ತುಳಸಿ ಕಟ್ಟೆಗೆ ಕಬ್ಬಿನ ಎಳೆ ಕಟ್ಟಿ ದೊಡ್ಡ ನೆಲ್ಲಿಕಾಯಿ ಗಿಡವನ್ನು ಇಟ್ಟು ಪೂಜೆ ಮಾಡುವುದು ವಾಡಿಕೆ. Honnavar ಪಟ್ಟಣ ಮತ್ತು ಗ್ರಾಮೀಣ ಭಾಗದಲ್ಲಿ ತುಳಸಿ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಈ ಹಿನ್ನೆಲೆಯಲ್ಲಿ ಬುಧವಾರ Honnavar ಪಟ್ಟಣದ ಮಾರುಕಟ್ಟೆಯಲ್ಲಿ ತುಳಸಿ ಹಬ್ಬಕ್ಕೆ ಬೇಕಾದ ಸಾಮಗ್ರಿಗಳೇ ರಾರಾಜಿಸುತ್ತಿದ್ವು. ಪಟ್ಟಣದ ಶರಾವತಿ ಸರ್ಕಲ್ನಲ್ಲಿ ಬಯಲು ಸೀಮೆ ಕಡೆಯಿಂದ ಬಂದಿದ್ದ ವ್ಯಾಪಾರಿಗಳು ಹೂ ಹಣ್ಣು ಸೇರಿದಂತೆ ತುಳಸಿ ಹಬ್ಬಕ್ಕೆ ಬೇಕಾದ ಪೂಜಾ ಸಾಮಗ್ರಿಗಳನ್ನು ಮಾರಾಟ ಮಾಡಿದ್ರು. ಉತ್ತರ ಕರ್ನಾಟಕ ಹಾಗೂ ಶಿವಮೊಗ್ಗ, ಸಾಗರ, ಮಂಡ್ಯ ಮುಂತಾದ ಭಾಗಗಳಿಂದ ಟ್ರಕ್ಗಟ್ಟಲೆ ಕಬ್ಬಿನ ಹೊರೆ ಮಾರಾಟಕ್ಕೆ ತರಲಾಗಿತ್ತು. ಕಬ್ಬಿನ ಹೊರೆಗೆ ಎರಡ್ನೂರರಿಂದ ಎರಡ್ನೂರ ಐವತ್ತು ರೂಪಾಯಿ ತನಕ ದರ ನಿಗದಿಗೊಳಿಸಲಾಗಿತ್ತು. ಗೊಂಡೆ ಹೂವು ಕೂಡ ಮಾರುಕಟ್ಟೆಯಲ್ಲಿ ಬಹಳಷ್ಟು ಮಾರಾಟಕ್ಕೆ ಬಂದಿದ್ವು. ಗೊಂಡೆ ಹೂವು ಹಾಗೂ ವಿವಿಧ ಬಗೆಯ ಹೂವುಗಳು ಇಪ್ಪತ್ತೈದರಿಂದ ಅರವತ್ತು, ಎಪ್ಪತ್ತು, ಎಂಬತ್ತು ರೂಪಾಯಿಗಳಿಗೂ ಮಾರಾಟವಾದವು. ತುಳಸಿ ಪೂಜೆಗೆ ಬೇಕಾಗುವ ಹುಣಸೆಕಾಯಿ, ನೆಲ್ಲಿಕಾಯಿ, ವರನ ರೂಪದಲ್ಲಿ ಪೂಜಿಸುವ ಕಟ್ಟಿಗೆ ಕೋಲು, ಫಲ ಪುಷ್ಪ, ಅಡಿಕೆ ಶೃಂಗಾರ ಮುಂತಾದ ಅಡವಿಯಲ್ಲಿ ಸಿಗುವ ಅವಶ್ಯಕ ಸಾಮಗ್ರಿಗಳನ್ನು ರಸ್ತೆ ಪಕ್ಕದಲ್ಲಿ ಮಹಿಳೆಯರು ಮಾರಾಟಕ್ಕೆ ಇಟ್ಟಿದ್ದರು.
ತುಳಸಿ ಹಬ್ಬದ ಮುನ್ನಾ ದಿನ ವ್ಯಾಪಾರ ಅಷ್ಟಾಗಿ ಇರದಿದ್ರೂ ಇಂದು ಪಟ್ಟಣದಲ್ಲಿ ತುಳಸಿ ಹಬ್ಬಕ್ಕೆ ಬೇಕಾದ ಸಾಮಗ್ರಿ ಖರೀದಿ ಜೋರಾಗಿತ್ತು. ಅದರಲ್ಲೂ ಬೆಟ್ಟದ ನೆಲ್ಲಿಕಾಯಿ ಈ ಬಾರಿ ದುಬಾರಿಯಾಗಿದ್ರೂ ಜನ ತುಳಸಿ ಪೂಜೆಗಾಗಿ ಹಿಂದೆ ಮುಂದೆ ನೋಡದೆ ಬೆಟ್ಟದ ನೆಲ್ಲಿಕಾಯಿ ಖರೀದಿಸಲು ಮುಗಿಬಿದ್ದಿದ್ರು. Rajesh, Nudisiri news, Honnavar.